ಪರಮೇಶ್ವರ್ ಉಸ್ತುವಾರಿಕೆ ಸರಿಯಿಲ್ಲ ಎಂದ್ರ ಸಿದ್ದರಾಮಯ್ಯ. ಹಾಲಿ ಸಂಸದರಿದ್ದರೂ ತುಮಕೂರು ಲೋಕಸಭಾ ಕ್ಷೇತ್ರವನ್ನು ಜೆಡಿಎಸ್ಗೆ ಬಿಟ್ಟುಕೊಟ್ಟಿದ್ಯಾಕೆ? ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಈ ಸರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿನ ಎದುರಿಸೋಕೋಸ್ಕರ ಕಾಂಗ್ರೆಸ್ ಮತ್ತು ಜೆಡಿಎಸ್ ಎರಡು ಮೈತ್ರಿಯಾಗಿದೆ. ಮೈತ್ರಿ ಪ್ರಕಾರ ಕೆಲವೊಂದು ಕ್ಷೇತ್ರಗಳನ್ನ ಜೆಡಿಎಸ್ಗೆ, ಕೆಲವೊಂದು ಕ್ಷೇತ್ರಗಳನ್ನ ಕಾಂಗ್ರೆಸ್ಗೆ ಇಟ್ಕೊಂಡಿದ್ದಾರೆ. ಜನರಿಗೆಲ್ಲ ಒಂದು ಕುತೂಹಲ ಏನಿತ್ತು ಅಂದ್ರೆ, ಸಿದ್ದರಾಮಯ್ಯ ಅವರು ಮೊದಲಿಂದನೇ ಹೇಳ್ತಿದ್ರು, ಹಾಲಿ ಕಾಂಗ್ರೆಸ್ನಲ್ಲಿ ಯಾರ್ಯಾರು ಸಂಸದರಿದ್ದಾರೆ ಅವ್ರ ಕ್ಷೇತ್ರ ಎಲ್ಲ ಬಿಟ್ಕೊಡಲ್ಲ, ಬೇರೆ ಮಾತ್ರ ಬಿಟ್ಕೊಡ್ತೀವಿ ಅಂತ. ಆದ್ರೆ ಉಪಮುಖ್ಯಮಂತ್ರಿ ಆದಂತ ಪರಮೇಶ್ವರ್ ಅವರ ಉಸ್ತುವಾರಿಕೆಯಲ್ಲಿರುವಂತಹ ತುಮಕೂರು ಕ್ಷೇತ್ರನ ಜೆಡಿಎಸ್ ಬಿಟ್ಕೊಟ್ಟಿದ್ದಾರೆ. ಮೈಸೂರಲ್ಲಿ ಇರೋದು ಬಿಜೆಪಿ ಸಂಸದರು, ಹಂಗಾದ್ರೂ ಹಾಲಿ ಸಂಸದರಿರುವ ತುಮಕೂರು ಕ್ಷೇತ್ರನ ಬಿಟ್ಕೊಟ್ಟಿದ್ಯಾಕೆ ಅನ್ನೋ ಪ್ರಶ್ನೆ ಜನರಿಗೆ ಕಾಡ್ತಿತ್ತು. ಸಿದ್ದರಾಮಯ್ಯ ಅವರು ನಿನ್ನೆ ಟ್ವಿಟ್ಟರ್ನಲ್ಲಿ ಲೈವ್ ಬಂದಿದ್ರು. ಜನಗಳು ಇದೇ ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯ ಅವ್ರ ಉತ್ತರ ಏನಂದ್ರೆ, ಮೈಸೂರಲ್ಲಿ ಕಾಂಗ್ರೆಸ್ ತುಂಬಾ ಪ್ರಭಾವಶಾಲಿಯಾಗಿದೆ, ಅದಕ್ಕೋಸ್ಕರ ಅದನ್ನು ಉಳಿಸ್ಕೊಂಡಿದೀವಿ ಅಷ್ಟೇ, ಇನ್ನೇನಿಲ್ಲ, ಮೈತ್ರಿ ಸರ್ಕಾರದಲ್ಲಿ ಅಸಮಾಧಾನ ಇಲ್ಲ, ಅಸಮಾಧಾನ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿಗೆ ಜನಗಳಿಗೆ ಏನ್ ಡೌಟ್ ಶುರುವಾಗಿದೆ ಅಂದ್ರೆ, ಸಿದ್ದರಾಮಯ್ಯ ಅವ್ರಿಗೆ ಕಾಂಗ್ರೆಸ್ನಲ್ಲಿ ಆಪೋಸಿಟ್ ಆಗಿ ಬೆಳೀತಾ ಇರೋದು ಪರಮೇಶ್ವರ್ ಅವರು. ಸಿದ್ದರಾಮಯ್ಯ ಅವರು ಸುಮ್ಮನಿದ್ದಾರೆ, ಪರಮೇಶ್ವರ್ ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ, ಹಿಂಗೆ ಬಿಟ್ರೆ ಕಷ್ಟ ಅಂತ ಪರಮೇಶ್ವರ್ ಅವರ ಪ್ರಭಾವನ ಕಡಿಮೆ ಮಾಡೋಕ್ಕೋಸ್ಕರ ಸಿದ್ದರಾಮಯ್ಯ ಅವ್ರು ಈ ತರ ಮಾಡಿದಾರ. ಪರಮೇಶ್ವರ್ ಅವರ ಪ್ರಭಾವ ಇರೋದಲ್ಲಿ ತುಮಕೂರಲ್ಲಿ, ಅದನ್ನ ಜೆಡಿಎಸ್ ಬಿಟ್ಕೊಟ್ಟಿದಾರ ಈಗಂತ ಜನಗಳು ಕೇಳ್ತಾ ಇದಾರೆ. ಇರುವಂತ ಅಸಮಾಧಾನನೆಲ್ಲ ದೂರ ಮಾಡ್ತೀವಿ ಅಂದ್ರೆ ಏನಂತ ಅರ್ಥ? ಯಾರ್ಯಾರಿಗೆ ಅಸಮಾಧಾನ ಇದೆ ಈಗ ಕಾಂಗ್ರೆಸ್ನಲ್ಲಿ? ರಾಜಕೀಯ ವಿಶ್ಲೇಷಕರು ಹೇಳುವ ಪ್ರಕಾರ ಸಿದ್ದರಾಮಯ್ಯ ಅವ್ರಿಗೂ ಪರಮೇಶ್ವರ್ ಅವ್ರಿಗೂ ಈಗ ಅಸಮಾಧಾನ ಇದೆ, ಅದನ್ನೆಲ್ಲ ದೂರ ಮಾಡ್ತೀವಿ ಅಂತನಾ? ಇವರ ಮಾತಿನ ಅರ್ಥ ಏನಂತ ನಾವು ಮುಂದಿನ ದಿನಗಳಲ್ಲಿ ತಿಳ್ಕೊಬೇಕಾಗುತ್ತೆ ವೀಕ್ಷಕರೇ. ಮತ್ತಷ್ಟು ಅಪ್ಡೇಟ್ಸ್ ರಾಜ್ಯದಲ್ಲಿ ಏನಾಗ್ತಿದೆ ನಿಮಗೆ ತಿಳಿಸ್ತಾ ಇರ್ತೀವಿ, ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ಪರಮೇಶ್ವರ್ ಉಸ್ತುವಾರಿಕೆ ಸರಿಯಿಲ್ಲ ಎಂದ್ರ ಸಿದ್ದರಾಮಯ್ಯ. ಹಾಲಿ ಸಂಸದರಿದ್ದರೂ ತುಮಕೂರು ಲೋಕಸಭಾ ಕ್ಷೇತ್ರವನ್ನು ಜೆಡಿಎಸ್ಗೆ ಬಿಟ್ಟುಕೊಟ್ಟಿದ್ಯಾಕೆ?